chinnaswamy stadium ಕ್ರೀಡಾಂಗಣದ ಮುಂದೆ ನಡೆದಿರುವಂತಹ ಘಟನೆಯ ನಂತರದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಏನೆಲ್ಲ ಮಹತ್ತರ ವಾದ ಪ್ರತಿವಾದ ಜೊತೆಗೆ ಕೋರ್ಟ್ನಿಂದ ಸಿಗ್ತಾ ಇರುವಂತಹ ಸೂಚನೆಗಳ ಗಮನ ಹರಿಸ್ತಾ ಇದ್ವಿ ನಾವು. ಅರ್ಜಿದಾರರ ನಿಖಿಲ್ ಪರವಾಗಿ ವಕೀಲ ಸಂದೇಶ್ ಚೌಟ ವಾದವನ್ನು ಮಂಡಿಸಿದ್ದಾರೆ. ಇಲ್ಲಿ ಕಾನೂನು ಬಾಹಿರವಾಗಿ ಬಂಧನ ಅಂತ ಹೇಳಿ ವಾದವನ್ನು ಮಂಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಬಂಧನ, ಇದು ಕಾನೂನು ಬಾಹಿರ ಅಂತ ಹೇಳಿ ಅರ್ಜಿದಾರರ ಪರವಾದಂಥ ವಕೀಲರು ಇವತ್ತು ವಾದವನ್ನು ಮಂಡಿಸಿದ್ದಾರೆ. ಕಾನೂನು ಬಾಹಿರ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತ judge ಕೇಳಿದ್ದಾರೆ. ಎಫ್ ಐ ಆರ್ ಆದ್ಮೇಲೆ ಬಂಧಿಸುವ ಅಧಿಕಾರ ಪೊಲೀಸರಿಗಿದೆಯಲ್ಲ, ಅದೆಂಗೆ ನೀವು ಕಾನೂನು ಬಾಹಿರ ಅಂತೀರಿ ಅಂತ judge ಪ್ರಶ್ನೆಯನ್ನು ಕೇಳಿದ್ದಾರೆ. ಅರ್ಜಿದಾರರ ಪರ ವಕೀಲರ ವಾದಕ್ಕೆ judge ಈ ರೀತಿ ಪ್ರಶ್ನೆ ಕೇಳಿದಾಗ ಅದರ ಜೊತೆ ಜೊತೆಗೆ ಕಾನೂನು ಬಾಹಿರ ಅಂತ ನೀವು ಹೇಳ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ಪೂರಕವಾದಂಥ ದಾಖಲೆಗಳಿರ್ಬೇಕಲ್ಲ. ಕಾನೂನು ಬಾಹಿರ ಅಂತ ಸಾಬೀತುಪಡಿಸುವಂಥ ದಾಖಲೆಗಳು ನಿಮ್ಮ ಬಳಿ ಇದ್ರೆ ನೀವು ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ. ಇದು ನಿಖಿಲ್ ಪರ ಅರ್ಜಿದಾರರಿಗೆ ಅಥವಾ ನಿಖಿಲ್ ಪರ ವಕೀಲರಿಗೆ judge ಕೇಳಿರುವಂಥ ಪ್ರಶ್ನೆ ಇದು. ಇನ್ನು ವಾದ ಪ್ರತಿವಾದ ಸಾಗಿದೆ. ಕೊನೆಗೆ ನಾವು ಕನ್ಕ್ಲೂಷನ್ ಹೇಳಿದ್ದೇವೆ. ಈಗ ಸದ್ಯಕ್ಕೆ ಶುಕ್ರವಾರಕ್ಕೆ ಮುಂದೂಡಿಕೆಯಾಗಿದೆ. ಆದರೆ ವಾದ ಪ್ರತಿವಾದ ಏನು ನಡೀತಿವತ್ತು ಕೋರ್ಟ್ನಲ್ಲಿ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಕಾನೂನು ಬಾಹಿರ ಅರೆಸ್ಟ್ ಅಂದರೆ ಇಲ್ಲೀಗಲ್ ಆಗಿ ಅರೆಸ್ಟ್ ಮಾಡಲಾಗಿದೆ ಅನ್ನೋದನ್ನ ಸಂದೇಶ್ ಚೌಟ ವಾದ ಮಾಡ್ತಾ ಇದ್ರೆ judge ಪ್ರಶ್ನೆ ಕೇಳಿದ್ದಾರೆ, ಅದು ಇಲ್ಲೀಗಲ್ ಅರೆಸ್ಟ್ ಅಂತ ಹೆಂಗೆ ಪ್ರೂವ್ ಮಾಡ್ತೀರಿ ನೀವು, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ನಿಖಿಲ್ ಅವರನ್ನ ಬಂಧಿಸಲಾಗಿದೆ. ದುಬೈಗೆ ತೆರಳುತ್ತಾ ಇದ್ದಂಥ ವೇಳೆ ನಿಖಿಲ್ನನ್ನು ಅರೆಸ್ಟ್ ಮಾಡಲಾಗಿದೆ. ನಿಖಿಲ್ ಬಂಧನ ಕಾನೂನು ಬಾಹಿರ ಅಂತ ಹೇಳ್ತಾ ಇದ್ದಾರೆ ಅವರ ವಕೀಲರು. ನಿಖಿಲ್ ಅರೆಸ್ಟ್ ಮಾಡಿದ್ದೆ ಇಲ್ಲಿ ಕಾನೂನು ಬಾಹಿರ ಅಂತ, ಅರೆಸ್ಟ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ ಅಂತ. ಅದರ ಜೊತೆಗೆ ಅವರೇ ಹೇಳ್ತಾ ಇದ್ದಾರೆ, ನಿಖಿಲ್ ದುಬೈಗೆ ಹೋಗ್ತಾ ಇದ್ರು, ಆ ಸಂದರ್ಭದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ. ಮೋಸ್ಟ್ಲಿ ಕೋರ್ಟ್ ಇದನ್ನ ಗಮನಿಸಿಯೇ ಕೋರ್ಟ್ ವ್ಯಾಪ್ತಿ ಬಿಟ್ಟು ತೆರಳದಂತೆ ಷರತ್ತನ್ನು ವಿಧಿಸಲಾಗಿದೆ. ಎಸ್, ಇದೀಗ ನಿಖಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯು ಕೂಡ ಮುಂದೂಡಿಕೆಯಾಗಿದೆ. ನಿಖಿಲ್ ಮೂರು ಅರ್ಜಿದಾರರು ಇವತ್ತು ಕೋರ್ಟ್ಗೆ ಹೋಗಿದ್ರು. ಆ ಆ ಪೈಕಿ ನಿಖಿಲ್ ಅರ್ಜಿಯು ಕೂಡ ಇದೀಗ ಮುಂದೂಡಿಕೆಯಾಗಿದೆ. ಸೋಮವಾರಕ್ಕೆ ಮುಂದೂಡಿ ಕೋರ್ಟ್ ಆದೇಶವನ್ನು ಮಾಡಿದೆ. ನಿಖಿಲ್ ಪರವಾದಂಥ ವಾದ ಪ್ರತಿವಾದವನ್ನ ಆಲಿಸಿದ ನಂತರದಲ್ಲಿ ಈ ಪ್ರಕರಣದ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಸೋಮವಾರ ನಿಖಿಲ್ ಅರ್ಜಿಯನ್ನ ಕೈಗೆತ್ತಿಕೊಳ್ಳುತ್ತೆ. ಮತ್ತೊಂದು ಕಡೆ ಶುಕ್ರವಾರ ಕೆ ಎಸ್ ಸಿ ಎ ತನಿಖೆದ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ. ಸೊ ಹಾಗೆ ನೋಡಿದ್ರೆ ಮುಂದಿನ ವಾರದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಎರಡು ಬಿಗ್ ಡೇ. ಈ ವಿಚಾರದಲ್ಲಿ ಕೋರ್ಟ್ ಯಾವ ಕನ್ಕ್ಲೂಷನ್ಗೆ ಬರುತ್ತೆ ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಅಂತ ನೋಡಬೇಕಾಗಿದೆ.